ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಪದಾಧಿಕಾರಿಗಳ ಚುನಾವಣೆ ಒಕ್ಕಲಿಗರ ಸಂಘದ ಕಚೇರಿಯಲ್ಲಿ ನಡೆಯಿತು. ಸಂಘದ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು. ನೂತನ ಅಧ್ಯಕ್ಷರಾಗಿ ಕೆಂಚಪ್ಪ ಗೌಡ ಆಯ್ಕೆಯಾದರು. ಶ್ರೀನಿವಾಸ, ಡಾಕ್ಟರ್ ರೇಣುಕಾ ಪ್ರಸಾದ್ ಉಪಾಧ್ಯಕ್ಷರು, ಕೊನಪ್ಪ ರೆಡ್ಡಿ ಪ್ರಧಾನ ಕಾರ್ಯದರ್ಶಿ, ಹನುಮಂತರಾಯಪ್ಪ ಸಹಾಯಕ ಕಾರ್ಯದರ್ಶಿ, ಬಾಲಕೃಷ್ಣ ಖಜಾಂಚಿ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಅಭಿನಂದನೆಯನ್ನ ಸಲ್ಲಿಸಿದರು. Shobha, NKS TV4 news, Bengaluru.
ರಾಜ್ಯಾಧ್ಯಕ್ಷರಾಗಿ ಇವತ್ತು ಪದಗ್ರಹಣ ಮಾಡ್ತಾ ಇದ್ದೀರಾ. ನಮ್ಮ ವಾಹಿನಿಯ ಪರವಾಗಿ ತಮಗೆ ಶುಭ ಹಾರೈಸ್ತೀವಿ ಸರ್.
Thank you.
ಏನೆಲ್ಲ ಸರ್, ಮುಂದಿನ ಯೋಜನೆಗಳು ಏನೆಲ್ಲ ಇಟ್ಕೊಂಡಿದ್ದೀರಾ ಹಾಗೂ ನಿಮಗೆ ಸಹಕರಿಸಿದಂತ ಅಭ್ಯರ್ಥಿಗಳಿಗೆ, ನಿರ್ದೇಶಕರುಗಳಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ನಾನು ಮೊದಲನೇ ಬಾರಿಗೆ ಏನು ಅಧ್ಯಕ್ಷ ಆಗ್ತಾ ಇಲ್ಲ, ಇದು ಮೂರನೇ ಬಾರಿ ನಾನು ಅಧ್ಯಕ್ಷ ಆಗ್ತಾ ಇದ್ದೀನಿ.
ಹೌದು ಸರ್, ಹೌದು ಹೌದು,
ನಾನು ಹಿಂದೆ 2008ರಿಂದ 14ವರೆಗೂ ನಾನು ಅಧ್ಯಕ್ಷ ಆಗಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೀನಿ.
ಅನುಭವ ಉಳ್ಳಂತವ್ರು.
ಅದರಲ್ಲೂ ಕೂಡ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ಅಲ್ಲ, ಅವರ ಆಶೀರ್ವಾದ ಗುರುವಂದನಾ ಕಾರ್ಯಕ್ರಮ ಮಾಡಿ ಸುಮಾರು ನಮ್ಮ ಜನಾಂಗದ ಒಂದು 7-8 ಲಕ್ಷ ಜನನ ಸೇರಿಸಿ ಅವರ ಆಶೀರ್ವಾದವನ್ನು ಎಲ್ರಿಗೂ ಕೊಡ್ತಾ ಅವತ್ತು ಇವರು ಇಡೀ ಒಕ್ಕಲಿಗರ ಜನಾಂಗ ಹಿಂದೆ ಒಂದು ರ್ಯಾಲಿ ಬಿಟ್ಟರೆ ಅದು ಎರಡನೇ ರ್ಯಾಲಿ ಆಗಿತ್ತು ಅಂತ ಒಂದು ಕಾರ್ಯಕ್ರಮ ಆ ಸಂದರ್ಭದಲ್ಲಿ ಆಯಿತು. ಆ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿದ್ದಂಥ ಎಲ್ಲ ಕಮಿಟಿ 35 ಜನ ಕೂಡ ನನಗೆ ಬಹಳಷ್ಟು ಒಳ್ಳೆಯ ಸಹಕಾರ ಕೊಟ್ಟರು. ಆ ಸಹಕಾರದಿಂದ ಅವತ್ತು ಇವತ್ತು ಈ ಒಂದು ಈ ಕೂತಿದ್ದೀರಲ್ಲ ಈ ಬಿಲ್ಡಿಂಗು ಕೂಡ ಆ ಒಂದು ಸಂದರ್ಭದಲ್ಲಿ ಕಟ್ಟಿದ್ದು. ಇಲ್ಲಿ ಪಾರ್ಕಿಂಗ್ ಇರ್ಬೋದು, ಅದು ಆ ಸಂದರ್ಭದಲ್ಲಿ ಕೆಂಪೇಗೌಡ ಸ್ಟ್ಯಾಚು ಹಾಕಿದ್ದು ಆ ಸಂದರ್ಭದಲ್ಲಿ ಮೆಂಬರ್ಶಿಪ್ಪನ್ನು ಮುಕ್ತವಾಗಿ ಎಲ್ರಿಗೂ ದೊರೆಯುವಂತೆ ನಮ್ಮ ಜನಾಂಗದವರಿಗೆ ನಾವು ಅವತ್ತು ಕೊಟ್ಟಂಥ ದಿನಗಳು. ಅದೇ ಸಂದರ್ಭದಲ್ಲಿ ಎಲ್ಲ ಕಾಲೇಜುಗಳನ್ನು ಕೂಡ ಹೈಟೆಕ್ ಆಗಿ ಎಲ್ಲ ಬೇರೆ ಕಾಲೇಜುಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಕಾಲೇಜುಗಳು ಕೂಡ ಅತ್ಯುನ್ನತ ಕಾಲೇಜುಗಳು ಅನ್ನೋ ಒಂದು ಮಟ್ಟಕ್ಕೆ ಏರಿಸಿ 5 ವರ್ಷಗಳ ಕಾಲ ನಾವು ಅವತ್ತು ಅಧಿಕಾರ ಮಾಡಿದ್ರಿ. ಈಗ ನಾನು ಸುಮಾರು 3 ವರ್ಷಗಳ ಹಿಂದೆ ಚುನಾವಣೆ ಆದಾಗ ನನ್ನ ಜೊತೆಯಲ್ಲಿ 10 ಜನ ಅಭ್ಯರ್ಥಿಗಳನ್ನ ನಮ್ಮ ಜನಾಂಗ ಗೆಲ್ಲಿಸ್ಕೊಟ್ರು. ಕಾರಣ ಇಷ್ಟೇ, ಆ ಸಂದರ್ಭದಲ್ಲಿ ಅಡ್ಮಿನಿಸ್ಟ್ರೇಟರ್ಗಳನ್ನ ಹಾಕಿದ್ರು. ನಮ್ಮ ಜನಾಂಗಕ್ಕೆ ಎಲ್ಲೋ ಒಂದು ಕುಂದು ಬರ್ತಾ ಇದೆ, ಈ ನಮ್ಮ ಇರೋದೊಂದು ಸಂಘಕ್ಕೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಜನಾಂಗಕ್ಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆ ಆಡಳಿತ ಮಂಡಳಿ ಬರಬೇಕು ಅಂತೇಳಿ ನನ್ನನ್ನು ಅಧ್ಯಕ್ಷ ಆಗಬೇಕು ಅಂತೇಳಿ 10 ಜನನ ಗೆಲ್ಲಿಸಿಕೊಟ್ರು. ಆದರೂ ಕೂಡ ನಾನು ಅಧ್ಯಕ್ಷ ಆಗಕ್ಕಾಗಲಿಲ್ಲ. 3 ಸಾರಿ ಪ್ರಯತ್ನ ಪಟ್ಟು ಇದು 4ನೇ ಬಾರಿ ಎಲ್ಲ ನಮ್ಮ ನಿರ್ದೇಶಕರ ಸಹಕಾರದಿಂದ ಅವರು ನಮ್ಮ ನಿರ್ದೇಶಕರುಗಳು ಈ ಸಾರಿ 21 ಜನ, 35ರಲ್ಲಿ 21 ಜನ ನನಗೆ ಸಹಕಾರ ಕೊಟ್ಟು ಇವತ್ತು ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಆದರೆ ನಾನು ಒಬ್ಬನೇ ಅಧ್ಯಕ್ಷ ಅಲ್ಲ, 21 ಜನನೂ ಕೂಡ ಅಧ್ಯಕ್ಷರುಗಳೇ. ಯಾಕೆ ಅಂದರೆ ಎಲ್ಲರೂ ಸೇರಿ ಇಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಒಗ್ಗಟ್ಟಿಂದ ಇದ್ದು ಯಾರೂ ಕೂಡ ಕೆಟ್ಟ ಕೆಲಸ ಮಾಡ್ದೇನೆ, ಅವ್ಯವಹಾರ ಮಾಡ್ದೇನೆ ಚೆನ್ನಾಗಿ ನಡೆಸ್ಕೊಂಡು ಸಂಘದ ಅಭಿವೃದ್ಧಿ ಮತ್ತು ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಿದರೆ ಮಾತ್ರ ಆವಾಗ ಒಕ್ಕಲಿಗರ ಸಂಘ ಚೆನ್ನಾಗಿ ನಡೀತಾ ಇದೆ. ಈಗ ಬಂದಿರತಕ್ಕಂಥ ಆಡಳಿತ ಸಮಿತಿ ಒಳ್ಳೆ ಸಮಿತಿ ಬಂದಿದೆ ಅನ್ನೋ ಒಂದು ನಮ್ಮ ಜನಾಂಗಕ್ಕೆ ಬರ್ತದೆ, ನಮ್ಮ ಮೇಲೆ ನಂಬಿಕೆ ಬರ್ತದೆ. ಆದರೆ ಅದೇ ರೀತಿ ನಮ್ಮ ಜನಾಂಗದ ಇಲ್ಲಿ ಏನು ನೌಕರರು ಇದ್ದಾರೋ ಆ ನೌಕರರಿಗೆ ಏನು ತೊಂದರೆಗಳಿದ್ರೆ ಅಂತೂ ಆ ಥರ ತೊಂದರೆಗಳನ್ನು ಕೂಡ ನಾವಿವತ್ತು ನಾಳೆಯಿಂದನೇ ಸರಿಪಡಿಸಿ ಯಾರಿಗೂ ಅನ್ಯಾಯ ಆಗಬಾರ್ದು. ಆಮೇಲೆ ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳು ಕೂಡ ಅತಿ ಹೆಚ್ಚಿನ ಸೌಲಭ್ಯಗಳು ಏನೇನು ದೊರಕಬೇಕು ಅದನ್ನೆಲ್ಲ ಅನುಕೂಲಗಳು ಮಾಡಿ, ಮತ್ತು ನಮ್ಮ ಏನು ಕೆಂಪೇಗೌಡ ಮೆಡಿಕಲ್ ಕಾಲೇಜ್ ಇವತ್ತು 250 ಸೀಟ್ ಆಗಿದೆಯೋ ಆ 250 ಸೀಟು ಉಳಿಸ್ಕೊಳ್ಬೇಕಾದ್ರೆ ನಾವು ಪೇಷಂಟ್ಗಳು ಜಾಸ್ತಿ ಮಾಡಬೇಕು, ಬಿಲ್ಡಿಂಗ್ಗಳು ಮಾಡಬೇಕು, ಡಾಕ್ಟ್ರುಗಳು ಒಳ್ಳೊಳ್ಳೆ ಡಾಕ್ಟ್ರುಗಳನ್ನ, ನುರಿತ ಡಾಕ್ಟ್ರುಗಳನ್ನ ಹಾಕ್ಕೊಂಡು ಕೆಲಸ ಮಾಡಿ ಪೇಷಂಟ್ಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಮಾಡಿಸಿದ್ರೆ ನಾವು ಈ ಸಂಘನ ಒಳ್ಳೆ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋದು. ಆಮೇಲೆ ನನ್ನದು ಕೆಲವು ಯೋಜನೆಗಳಿದ್ದಾವೆ. ಆ ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ನಾನು ಸ್ವಲ್ಪ ಹೆಚ್ಚಿಗೆ ಒತ್ತು ಹಾಸ್ಟೆಲ್ಗಳಿಗೆ ಒತ್ತು ಕೊಡಬೇಕು ಅನ್ನೋ ಒಂದು ದೃಷ್ಟಿ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಹಾಸ್ಟೆಲ್ಗಳು ಮಾಡಬೇಕು. ಬೆಂಗಳೂರಿನಲ್ಲೂ ಕೂಡ ಹೆಣ್ಣು ಮಕ್ಕಳ ಹಾಸ್ಟೆಲ್ ಜಾಸ್ತಿ ಮಾಡಬೇಕು. ಯಾಕೆಂದರೆ ಹಳ್ಳಿಗಾಡಿಂದ ರೈತರ ಮಕ್ಕಳು, ಹೆಣ್ಣು ಮಕ್ಕಳು ಬಂದರೆ ಇಲ್ಲಿ ಅವರಿಗೆ ಉಳಿಯೋಕ್ಕೆ ಜಾಗ ಇಲ್ಲ, ಎಲ್ಲಂದ್ರಲ್ಲೇ ಇರೋಕ್ಕೂ ಆಗಲ್ಲ ಹೆಣ್ಣು ಮಕ್ಕಳು. ಅದು ನಮ್ಮ ರೈತರು ಆ ಮಕ್ಕಳನ್ನ ಓದಿಸ್ಬೇಕು ತೊಂದರೆ ಆಗ್ತದೆ. ಅದರಿಂದ ಈಗ ಹೆಣ್ಣು ಮಕ್ಕಳ ಹಾಸ್ಟೆಲ್ಗಳಿರ್ಬೋದು, ಮತ್ತು ಕಾರ್ಪೊರೇಷನ್ ಹತ್ರ ಹಡ್ಸನ್ ಸರ್ಕಲ್ ಬಿಲ್ಡಿಂಗಲ್ಲಿ ಸುಮಾರು ಬಾಡಿಗೆ ಬರುವಂಥ ಜಾಗ ಇದೆ ಅಂತ ಆ ಜಾಗನ ಸುಮಾರು 12 ವರ್ಷದಿಂದ ಅದು ಹಾಗೇ ಇದೆ. ಅದನ್ನು ನಾಳೆಯಿಂದನೇ ಕಾರ್ಯಗತ ತಂದು ಅದನ್ನು ಏನು ಮಾಡಬೇಕು ಅಂತೇಳಿ ನಮ್ಮ ಜನಾಂಗದ ಸ್ವಾಮೀಜಿಗಳು ಮತ್ತು ಮುಖಂಡರುಗಳನ್ನ ಎಲ್ಲ ಕೇಳಿಕೊಂಡು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಅದನ್ನು ತಂದು ಅಲ್ಲಿ ಒಳ್ಳೆಯ ಒಂದು ಪ್ರಾಜೆಕ್ಟ್ ಮಾಡಿ ಸಂಘಕ್ಕೆ ರೆವಿನ್ಯೂ ಬರೋ ರೀತಿಯಲ್ಲಿ ಅಲ್ಲಿ ಮಾಡೋದು, ಅಥವಾ ಏನಾದರೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡೋದು, ಇಲ್ಲ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುವಂಥದ್ದನ್ನು ಏನು ಮಾಡಬೇಕು ಅನ್ನೋದನ್ನು ನಾವೆಲ್ಲರೂ ಕೂತ್ಕೊಂಡು ತೀರ್ಮಾನ ತಗೊಂತೀರಿ. ಮತ್ತು ಈಗ ಬನಶಂಕರಿಯಲ್ಲಿ ನಮ್ಮ ಗುಂಡೂರಾಯರು ಒಂದು ಜಾಗ ಕೊಟ್ಟಿದ್ದರು. ಆ ಜಾಗ ಇವತ್ತು 2014ರಲ್ಲಿ ರಿನ್ಯೂವಲ್ ಆಗಬೇಕಾಗಿತ್ತು BDAಯಿಂದ. ಇವತ್ತು ಅಲ್ಲಿ 125 ಕೋಟಿ ದುಡ್ಡು ಕಟ್ಟಬೇಕು ಅಂತೇಳಿ ನಮಗೆ ಅನೇಕ ಸಾರಿ ನೋಟಿಸ್ಗಳು ಕೊಟ್ಟಿದ್ದಾರೆ. ಆದರೂ ನಮ್ಮ ನಮ್ಮ ಒಡಕಿಂದ ಆ ಸಂದರ್ಭಕ್ಕೆ ಸಹಾಯಕ್ಕಾಗಿ ದುಡ್ಡು ಕಟ್ಟದೇ ಇದ್ದಿದ್ದಕ್ಕೆ ಇವತ್ತು ಅದನ್ನು ರಿನ್ಯೂವಲ್ ಮಾಡಿಸ್ಕೊಳ್ಳಿಲ್ಲ. ನಮ್ಮ DCM ಸಾಹೇಬರು, ಡೆಪ್ಟಿ ಚೀಫ್ ಮಿನಿಸ್ಟರ್ ನಮ್ಮ DK Shivakumar ಅವರು ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಒಕ್ಕಲಿಗ ಸಂಘ ಏನು ಬೇಕೋ ಸಹಾಯ ಮಾಡ್ತೀನಿ, ನೀವು ಅದನ್ನು ಮಾಡಿಸ್ಕೊಳ್ಳಿ ಅಂತೇಳಿ. ಎಷ್ಟು ಕಡಿಮೆ ಆಗ್ತದೆ ಮಾಡುವ ಮೊದಲನೇ ಅದೊಂದು, ಮತ್ತು ಹಡ್ಸನ್ ಸರ್ಕಲ್ ಬಿಲ್ಡಿಂಗು, ಮತ್ತು ಇಷ್ಟು ದೊಡ್ಡ ಸಂಸ್ಥೆ 6 ಲಕ್ಷ ಜನ ಮೆಂಬರ್ ಇದ್ದರೂ ಕೂಡ, ಇಷ್ಟು ವಿದ್ಯಾಸಂಸ್ಥೆಗಳಿದ್ದರೂ ಕೂಡ ನಾವು ಸರ್ವ ಸದಸ್ಯರ ಸಭೆಯನ್ನೇ ಮಾಡಿಲ್ಲ. ಆ ಸರ್ವ ಸದಸ್ಯರ ಸಭೆಯನ್ನು ಮಾಡಿ ನಮ್ಮ ಸಂಘಕ್ಕೆ ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಯಾವುದೇ ತೀರ್ಮಾನಗಳು ತಗೊಬೇಕಾದ್ರೂ ಆ ಒಂದು ಭಗವದ್ಗೀತೆ ಥರ ಒಂದು ಬೈಲಾ ಬುಕ್ಕನ್ನು ತಿದ್ದುಪಡಿ ತಂದು ನಮ್ಮ ಎಲ್ಲ ಜನಾಂಗನ ಕರೆದು ಒಂದು ಕಡೆ ಸೇರಿ ಇವೆಲ್ಲ ಉದ್ದೇಶಗಳಿದ್ದಾವೆ. ನೋಡೋಣ, ಈಗ ನಮ್ಮ ಎಲ್ಲ ನಿರ್ದೇಶಕರುಗಳ ಸಹಕಾರದಿಂದ ಇದೆಲ್ಲ ಆಗಬೇಕು. ನಿರ್ದೇಶಕರುಗಳು ಇವತ್ತು ನಮ್ಮನ್ನು ಏನು 21 ಓಟ್ ಕೊಟ್ಟು ನಮ್ಮ ಮೇಲೆ ನಂಬಿಕೆ ಇಟ್ಟು ಇವತ್ತು.
18 ವರ್ಷ ಈ ಸಂಘದಲ್ಲಿ ನಿರ್ದೇಶಕನಾಗಿದ್ದೇನೆ. ಈ ಸರ್ತಿ ಎರಡನೇ ಬಾರಿ ನನ್ನನ್ನು ಉಪಾಧ್ಯಕ್ಷರಾಗಿ ಕೆಂಚಪ್ಪಗೌಡರು ಮತ್ತು ಅವರ ಇಡೀ ಟೀಮ್ 21 ಜನ ಏನು ನನ್ನನ್ನು ಆಯ್ಕೆ ಮಾಡಿದ್ದೀರಿ, ಅದಕ್ಕಾಗಿ ಅವರಿಗೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಬರೀ ನನಗೆ ಮಾತ್ರ ಅಲ್ಲ, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡು ಜಿಲ್ಲೆಗೆ ಸಂದ ಗೌರವ ಅಂತಲೂ ತಿಳ್ಕೊಳ್ತಾ ಇದ್ದೇನೆ. ಮತ್ತೆ ಅಭಿವೃದ್ಧಿ ವಿಷಯದಲ್ಲಿ ಮಾತಾಡೋದು ಅಂತಿದ್ರೆ ಏನು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ, ಪರಿಸರ ಜಿಲ್ಲೆಗಳಲ್ಲೆಲ್ಲ ಒಂದು ವಿದ್ಯಾರ್ಥಿ ನಿಲಯ ಮಾಡುವಂಥದ್ದಕ್ಕೆ ಮುಖ್ಯ ಉದ್ದೇಶ ಅವ್ರದ್ದು. ಅದರಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಸುಳ್ಯದಲ್ಲಿ ಅವರು ಜಾಗೆಯನ್ನು, ಭೂಮಿಯನ್ನು ಖರೀದಿ ಮಾಡಿದೆ ಒಕ್ಕಲಿಗ ಸಂಘ. ಇನ್ನು ಮುಂದೆ ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗೆ ಸಹ ಭೂಮಿ ಖರೀದಿ ಮಾಡುವಂತ ಒಂದು ಟಾರ್ಗೆಟ್ ನಾನು ಇಟ್ಟುಕೊಂಡಿದ್ದೇನೆ. ಮತ್ತೆಲ್ಲ ಆಗಿ ಒಕ್ಕಲಿಗ ಸಂಘ ಜನರಲ್ ಆಗಿ ಏನು ಅಂತ ಹೇಳಿದ್ರೆ ಆಧುನಿಕ ಅಭಿವೃದ್ಧಿಗೆ, ಈಗಿನ ಮಾಡರ್ನೈಸೇಷನ್ ಅಭಿವೃದ್ಧಿಗೆ ನನ್ನ ಏನು ಎಕ್ಸ್ಪೀರಿಯನ್ಸ್ ಉಂಟು, ಯಾಕಂದ್ರೆ ನಾವು ಸಹ ಸುಳ್ಯದಲ್ಲಿ ಇನ್ಸ್ಟಿಟ್ಯೂಷನ್ ಎಲ್ಲ ನಡೆಸುವವರು, ಸೊ ಏನು ಎಕ್ಸ್ಪೀರಿಯನ್ಸ್ ಉಂಟು ಅದನ್ನೆಲ್ಲ ಅವರಿಗೆ ನಾನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಅದರಿಂದ ಕೆಂಚಪ್ಪಗೌಡರ ಟೀಮಿಗೂ ಒಕ್ಕಲಿಗ ಸಂಘಕ್ಕೂ ಎಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಸರ್, ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿರೋ ಗೌಡಸ್ರ ಆ ಭಾಗದಲ್ಲಿ ಸ್ವಲ್ಪ ಕೊರತೆಗಳಿದೆ. ಆ ಭಾಗದಲ್ಲಿ ಏನು ವಸತಿ ಶಾಲೆಗಳಿರ್ಬೋದು, ಮತ್ತೆ ಹಾಸ್ಟೆಲ್ ವ್ಯವಸ್ಥೆಗಿರ್ಬೋದು, ಕಾಲೇಜ್ ಇನ್ಸ್ಟಿಟ್ಯೂಟ್ಗೆ ಈ ತರದಕ್ಕೆಲ್ಲಾನು ಜಾಗ ಗುರುತಿಸಿ ಅಂತ ಅಲ್ಲಿನ ಜನ ಕೇಳ್ಕೊತಾರೆ. ನಾನು ಹಾಗೆ ಕೇಳೋಣ ಅನ್ಕೊಂಡೆ ಅಧ್ಯಕ್ಷರಿಗೆ.
ಅಂದ್ರೆ ಈಗ ಏನಾಗಿದೆ, ಅವರು ಒಕ್ಕಲಿಗರು ಅಂತೇಳಿ ನಮಗೆ ತಿಳಿಸಿದ್ರೆ ನಾವು ಇಲ್ಲಿರುವ ವ್ಯವಸ್ಥೆಯಲ್ಲಿ ಅವರ ಮೆರಿಟಿಗೆ ಸರಿಯಾಗಿ ನಾವು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ. ಮತ್ತೆ ಈಗಾಗಲೇ ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿಗಳು ಉತ್ತರದವರನ್ನು ನಮ್ಮ ಒಕ್ಕಲಿಗ ಕೂಡ ಒಕ್ಕಲಿಗರನ್ನು ಮತ್ತೆ ಇನ್ನು ಯಾರು ಬಾಕಿಯಾಗಿದ್ದಾರೆ ಅವರನ್ನೆಲ್ಲ ನಮ್ಮ ಜೊತೆ ಸೇರಿಸ್ಕೊಳ್ಬೇಕು ಅಂತ ಹೇಳುವಂತ ಅವರ ಒಂದು ಉದ್ದೇಶ ಇದೆ. ಅದಕ್ಕೆ ನಾವು ಯಾವತ್ತೂ ಸಹಮತ ವ್ಯಕ್ತಪಡಿಸ್ತಾ ಇದ್ದೇವೆ. ಒಮ್ಮೆ ಅವರು ನಮ್ಮ ಜೊತೆ ಸೇರಿದ್ದಾರೆ ಅಂತ ಹೇಳಿದ್ರೆ ಸ್ವಾಭಾವಿಕವಾಗಿ ಅವರ ಜಿಲ್ಲೆಗೆ ನಾವು ಹಾಸ್ಟೆಲ್ ಏನು ಡೆವಲಪ್ ಮಾಡ್ಬೋದು ಮಾಡ್ತೀವಿ.
ಸುಮಾರು ನಾವು 3 ವರ್ಷಗಳ ಕಾಲ ಈಗ ಆಯ್ಕೆಗೊಂಡು ಈ ಸಂಘದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು.
ಆಚೆ
ಕೆಲವು ಕಾರ್ಯಕ್ರಮ ತ್ವರಿತಗತಿಯಲ್ಲೇ ಆಗಿಲ್ಲ.
ಭಟ್ರೆ.
ಈಗ ಮುಂದೆ ಅದನ್ನು ತ್ವರಿತಗತಿಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು, ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು, ಕೆಂಪೇಗೌಡ ಕೆಂಗಲ್ ಹನುಮಂತಯ್ಯ ಆಸ್ಪತ್ರೆ ಉದ್ಘಾಟನೆ ಮಾಡಬೇಕು, ಆಯುರ್ವೇದಿಕ್ ಕಾಲೇಜ್ ಉದ್ಘಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಮಾತಾಡ್ಕೊಂಡಿದ್ದೀವಿ, ತೀರ್ಮಾನ ತಗೊಂಡಿದ್ದೀವಿ.
ಹಾ, ಏನಕ್ಕೆ? ಹಾ ಹಾ, ಕಳಿಸ್ಬೇಕಾ? ಬಂದ್ ಮಾಡ್ಬಿಟ್ಟು ಹೋಗು ಅಂತ ಹೇಳು. ಎಲ್ಲಿ ಹೋಗ್ತಾನೆ?
ಹಾಗೆ ಈ ಒಳ್ಳೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಖಜಾಂಚಿಗಳು, ಉಪಾಧ್ಯಕ್ಷಗಳು, ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡ ಬಹಳ ಡೈನಮಿಕ್ ಆಗಿ ಕೆಲಸ ಮಾಡೋದಕ್ಕೆ ಕೆಲಸ ಮಾಡ್ತಾರೆ ಅಂತ ಒಂದು ನನಗೆ ನಂಬಿಕೆ ಇದೆ.
ಹೌದಾ? ಹಾ, ಯಾರನ್ನ ಕಳಿಸಿ, ಯಾರನ್ನ ಕಳಿಸಿ.
ಅದರಂತೆ ನಾವು ಯಾವಾಗಲೂ ಕೂಡ ಸತತವಾಗಿ ಇಲ್ಲಿ ಏನು ಇವಾಗ ಕುಂಠಿತಗೊಂಡಿದೆ ಆ ಕೆಲಸಗಳನ್ನೆಲ್ಲಾನು ತ್ವರಿತಗತಿಯಲ್ಲಿ ಮಾಡಿ 24 ಗಂಟೆ ಕೆಲಸ ಮಾಡುವಷ್ಟು ಕೆಲಸ ಇದ್ರೂ ಕೂಡ ನಾವು ಹಗಲು ರಾತ್ರಿ ಸಂಘದ ಏಳಿಗೆಗೋಸ್ಕರ, ಸಂಘದ ಉದ್ಧಾರಕ್ಕೋಸ್ಕರ, ಜನಾಂಗದ ಏಳಿಗೆಗೋಸ್ಕರ ನಾವು ದುಡಿತೀವಿ ಅನ್ನೋ ಒಂದು ನಮ್ಮ ಭರವಸೆ ಕೊಟ್ಟು ನಮ್ಮ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ಉಪಾಧ್ಯಕ್ಷಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸಂತೋಷ್, thank you. ಇರಿ ಇರಿ ಇರಿ, ಒಂದೆರಡು ನಿಮಿಷ.